ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಸಂಸ್ಕೃತ ವರ್ಣಮಾಲೆಯಲ್ಲಿ ಗುಣಿತಾಕ್ಷರಗಳು ಅಂದರೆ ಏನು, ಅವುಗಳಿಗಿರುವಂತಹ ಚಿಹ್ನೆಗಳೇನು ಹಾಗೂ ಅವುಗಳನ್ನು ಬರೆಯುವುದು ಹೇಗೆ ಮತ್ತು ಕೆಲವೊಂದು ಉದಾಹರಣೆಗಳೊಂದಿಗೆ ಸಂಕ್ಷೇಪವಾಗಿ ತಿಳಿದುಕೊಳ್ಳೋಣ. ವ್ಯಂಜನದೊಂದಿಗೆ ಸ್ವರವು ಸೇರಿಕೊಂಡಾಗ ಗುಣಿತಾಕ್ಷರ ಆಗ್ತದೆ ಅಥವಾ ಪೂರ್ಣ ಅಕ್ಷರ ಆಗ್ತದೆ. ಸಾಮಾನ್ಯವಾಗಿ ವ್ಯಂಜನ ಅಂದರೆ ಕ ಅಂತ ಮಾತ್ರ ಹೇಳ್ತೀವಿ, ಕ ಖ ಅಷ್ಟೇ. ಅದರ ಜೊತೆಗೆ ಒಂದು ಸ್ವರ ಕ ಗೆ ಆ ಸೇರಿದ್ರೆ ಕಾ ಅಂತ ಆಗ್ತದೆ. ಅದನ್ನ ಮುಂದೆ ತಿಳಿದುಕೊಳ್ಳೋಣ. ಇಲ್ಲಿ ಗುಣಿತಾಕ್ಷರದ ಚಿಹ್ನೆಗಳು ಹಾಗೆ ಅದು ಸೇರಿದಾಗ, ಸ್ವರದೊಂದಿಗೆ ಸೇರಿದಾಗ ಪೂರ್ಣಾಕ್ಷರ ಹೇಗಾಗ್ತದೆ ಅನ್ನೋದನ್ನ ಇಲ್ಲಿ ತೋರಿಸಿದ್ದಾರೆ. ಕ ಜೊತೆಗೆ ಅ ಸೇರಿದ್ರೆ ಕ, ಕ ಗೆ ಆ ಸೇರಿದಾಗ ಕಾ, ಕ ಗೆ ಇ ಸೇರಿದ್ರೆ ಕಿ, ಕ ಗೆ ಈ ಸೇರಿದ್ರೆ ಕಿ, ಈ ರೀತಿಯಾಗಿ ಹೋಗ್ತದೆ. ಮುಂದೆ ಈ ಗುಣಿತಾಕ್ಷರ ಚಿಹ್ನೆಗಳನ್ನ ನಾವು ಉಳಿದ ಎಲ್ಲ ವ್ಯಂಜನಗಳು, ವರ್ಗೀಯ ಮತ್ತು ಅವರ್ಗೀಯ ವ್ಯಂಜನಗಳಿಗೂ ಹಾಕಬಹುದು. ಅದನ್ನ ಹೇಗೆ ಹಾಕಿದ್ದಾರೆ ಇಲ್ಲಿ ಕವರ್ಗದ ಗುಣಿತಾಕ್ಷರಗಳನ್ನ ಕೊಟ್ಟಿ ಕೊಟ್ ತೋರಿಸಿದ್ದೀನಿ. ಕ ಕ, ಕಿ ಕಿ, ಕು ಕು, ಕೃ ಕೃ, ಕ್ಲೃ, ಕೆ ಕೈ, ಕೋ ಕೌ, ಕಂ ಕಹ. ಸಾಮಾನ್ಯವಾಗಿ ಈ ಋ ಮತ್ತೆ ಋಗಳು ತುಂಬಾ ಕಡಿಮೆ ಸಮಯದಲ್ಲಿ ಉಪಯೋಗ ಆಗ್ತದೆ. ಅದರಲ್ಲೂ ಕ್ಲೃ ಅನ್ನುವಂಥದ್ದು, ಕ್ಲೃ ಅಥವಾ ಲಕಾರ ಇರುವಂಥದ್ದು. ಹಾಗೆ ಹಿಂದಿಯಲ್ಲೂ ಇದೇ ರೀತಿಯ ಗುಣಿತಾಕ್ಷರಗಳನ್ನ ಉಪಯೋಗಿಸೋದ್ರಿಂದ ಏನು ಕಷ್ಟ ಆಗಲ್ಲ ಅಂತ ಅನ್ಕೊಂಡಿದ್ದೀನಿ. ಆ ಹೆಚ್ಚಿನದು ಅಂದ್ರೆ ಕೃ ಋಕಾರ ಮತ್ತೆ ಋಕಾರದ್ದು. ಇದು ಕವರ್ಗದ ಗುಣಿತಾಕ್ಷರ. ಮುಂದೆ ಚವರ್ಗದ ಗುಣಿತಾಕ್ಷರಗಳು ಚ, ಛ, ಜ, ಝ, ಞ. ಚವರ್ಗದ ಗುಣಿತಾಕ್ಷರಗಳು ಟ, ಠ, ಡ, ಢ, ಣ. ಇಲ್ಲಿ ಋಕಾರದ ಒತ್ತ ಗುಣಿತಾಕ್ಷರವನ್ನ ಈ ಹೀಗೆ ತೋರಿಸಿದಂತೆನೂ ಬರಿಬಹುದು, ಇಲ್ಲ ಸಂಯುಕ್ತಾಕ್ಷರದಂತೆಯೂ ಬರಿಬಹುದು. ತವರ್ಗದ ಗುಣಿತಾಕ್ಷರಗಳು ಈ ರೀತಿಯಾಗಿವೆ: ತ, ಥ, ದ, ಧ, ನ. ಪವರ್ಗದ ಗುಣಿತಾಕ್ಷರಗಳು ಪ, ಫ, ಬ, ಭ, ಮ. ಇವುಗಳಿಗೆ ಯಾವುದು ಎಕ್ಸ್ಪ್ಲನೇಷನ್ ಬೇಕಾಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಅವರ್ಗೀಯ ವ್ಯಂಜನಗಳ ಗುಣಿತಾಕ್ಷರಗಳು ಯ, ರ, ಲ, ವ.
ಶ, ಶ, ಸ, ಹ. ಇಲ್ಲಿ ಕೆಲವೊಂದು ಉದಾಹರಣೆಗಳನ್ನ ನೋಡೋಣ. ವ್ಯಂಜನಕ್ಕೆ ಅಕಾರ ಸೇರಿಸಿದಾಗ ಹೇಗಾಗ್ತದೆ? ಧನಂ, ವನಂ, ರಥಃ, ಗಜಃ. ಸಾಮಾನ್ಯವಾಗಿ ಒಂದು ಶಬ್ದ ಆಗಬೇಕಂದ್ರೆ ಗುಣಿತಾಕ್ಷರವಿರಲೇಬೇಕು, ಆ ಇರ್ತದೆ ಸಾಮಾನ್ಯವಾಗಿ. ಆದ್ರೆ ಇದೇ ಉದಾಹರಣೆಯಲ್ಲಿ ತಗೊಂಡಾಗ ಧನಂ ಎನ್ನುವಲ್ಲಿ ಎರಡು ಗುಣಿತಾಕ್ಷರ ಇದೆ, ಒಂದು ವ್ಯಂಜನ ಇದೆ. ಧನಂ, ಮಕಾರ ಅನ್ನೋದು ವ್ಯಂಜನ, ಅದು ಗುಣಿತಾಕ್ಷರ ಅಲ್ಲ. ಎರಡನೇದಾಗಿ ಆಕಾರ ಸೇರಿಸಿದಾಗ ರಾಮಃ, ಇಲ್ಲಿ ಕೂಡ ಎರಡು ಗುಣಿತಾಕ್ಷರಗಳು, ಒಂದು ಆಕಾರದ ಗುಣಿತಾಕ್ಷರ ರಾಮಃ, ಮ ಅನ್ನುವಂಥದ್ದು ಅಕಾರದ ಗುಣಿತಾಕ್ಷರ ಆಯಿತು. ರಮಾ, ವಾನರಃ, ಮಾತಾ. ಇಕಾರಕ್ಕೆ ಉದಾಹರಣೆ ಕಪಿಹಿ, ರವಿಹಿ, ಹರಿಹಿ, ಗಿರಿಹಿ, ಪಿತಾ. ಇನ್ನು ಈಕಾರಕ್ಕೆ ಸೀತಾ, ನದಿ, ನಾರಿ, ಲೇಖನಿ. ಉಕಾರಕ್ಕೆ ಗುರುಹು, ಮಧುಹು, ಪಶುಹು, ಅನುಜಃ. ಇನ್ನು ಊಕಾರಕ್ಕೆ ಕೂಪಃ, ದೂತಃ, ಮೂಷಕಃ, ಮಯೂರಃ. ಕೂಪಃ ಅಂದರೆ ಬಾವಿ, ಮೂಷಕಃ ಅಂದ್ರೆ ಆ ಇಲಿ. ಮುಂದೆ ಋಕಾರಕ್ಕೆ ತೃಣಂ ಅಂದ್ರೆ ಹುಲ್ಲು, ಶೃಗಾಲಃ ನರಿ, ಮೃಗಃ ಜಿಂಕೆಯೂ ಆಗ್ತದೆ ಅಥವಾ ಒಂದು ಪ್ರಾಣಿ, ಮೃಗ ಪ್ರಾಣಿ ಅಂತಲೂ ಹೇಳಬಹುದು. ವೃಷಭ ಎತ್ತು. ಇನ್ನು ಋಕಾರಕ್ಕೆ ಆ ತುಂಬಾ ಕಡಿಮೆ ಶಬ್ದಗಳಿರುವಂಥದ್ದು. ಇಲ್ಲಿ ಕೊಟ್ಟಿರುವಂತಹ ಈ ಉದಾಹರಣೆಗಳು ಹೇಗಂದ್ರೆ, ವಿಭಕ್ತಿ ಪ್ರತ್ಯಯ ಬಂದಾಗ ಪಿತೃನ್ ಅಂದ್ರೆ ಪಿತ, ಪಿತೃಶಬ್ದ, ಪಿತಾ ಪಿತರೌ ಪಿತರಃ, ಪಿತರಂ ಪಿತರೌ ಪಿತೃನ್, ತಂದೆಯಂದಿರನ್ನು ಬಹುವಚನದಲ್ಲಿ ಬಂತು. ಅದನ್ನ ಬರಿಬೇಕಾದ್ರೆ ಈ ಗುಣಿತಾಕ್ಷರ ಬೇಕಾಗ್ತದೆ. ಇನ್ನೊಂದು ಮಾತೃಣಂ, ಮಾತೃ ಋಣಂ, ತಾಯಿಯ ಋಣ ಅಂತ ಹೇಳ್ತೀವಲ್ವಾ, ಅದರಲ್ಲಿ ಮಾತೃಣಂ ಅಂತ ಆಗ್ತದೆ, ಅದು ಸಂಧಿಯಾಗಿ ಮಾತೃಣಂ ಅಂತ ಆಗ್ತದೆ. ಇನ್ನು ಧಾತೃನ್, ಆ ಪಿತೃನ್ ಹೇಗಾಯ್ತು ಧಾತೃನ್ ಸಹ ಅದೇ ಅರ್ಥದಲ್ಲಿ ಬರ್ತದೆ. ಧಾತ ಅಂದ್ರೆ ಬ್ರಹ್ಮ ಅಂತ ಅರ್ಥ, ಧಾತೃನ್. ಇನ್ನು ಲೃಕಾರಕ್ಕೆ ಇಲ್ಲೂ ಸಹ ತುಂಬಾ ಕಡಿಮೆ ಶಬ್ದಗಳಿರುವಂಥದ್ದು. ಆ ಡಿಕ್ಷನರಿಯಲ್ಲಿ ಹುಡುಕಿದಾಗ ಇದು ಒಂದು ಶಬ್ದ ಸಿಕ್ಕಿತ್ತು, ಕ್ಲೃಪ್ತಃ ಅಂದ್ರೆ ಒಂದು ನಿಶ್ಚಿತವಾದ, ಒಂದು ಗೊತ್ತಾದ ಅಂತ ಅರ್ಥವನ್ನ ಕೊಡ್ತದೆ. ಇನ್ನು ಏಕಾರ, ಹ್ರಸ್ವ ಏಕಾರ ಸಂಸ್ಕೃತದಲ್ಲಿ ಇಲ್ಲ. ಎ ಸೇರಿದಾಗ ಧೇನುಹು, ಕೇಶಃ, ದೇಶಃ, ಪೇಟಿಕ ಅಂದರೆ ಪೆಟ್ಟಿಗೆ, ಐಕಾರ, ಮೈಥಿಲಿ, ಕೈಕೇಯಿ, ಕೈಲಾಸಃ, ತೈಲಂ. ಮುಂದೆ ಓಕಾರ, ಹ್ರಸ್ವ ಓ ಇಲ್ಲ, ಓಕಾರ ಬರ್ತದೆ. ಮೋದಕಂ, ರೋಟಿಕ, ರೊಟ್ಟಿ ಚಪಾತಿಗಳನ್ನ ರೋಟಿಕ ಅಂತ ಕರಿತೀವಿ. ಭೋಜನಂ, ಕಪೋಲಹ ಅಂದರೆ ಕೆನ್ನೆ. ಇನ್ನು ಔಕಾರ ಸೇರಿದ್ರೆ ವ್ಯಂಜನಕ್ಕೆ ಪಾದೌ, ಇದು ಪಾದ ಎನ್ನುವಂಥದ್ದು ದ್ವಿತೀಯ ಸಾರಿ ದ್ವಿವಚನದಲ್ಲಿ ಇದೆ. ನೌಕಾ, ಕೌರವಃ, ಲೌಕಿಕಂ. ಇನ್ನು ಅಂ, ಸಿಂಹಃ, ಸಂಸಾರಃ, ಭಂಗಃ. ಈ anuswara ಬಂದಾಗ, ವರ್ಗೀಯ ವ್ಯಂಜನಗಳಿಗೆ anuswara ಬಂದಾಗ ಸಾಮಾನ್ಯವಾಗಿ ಮೇಲ್ಗಡೆ ಡಾಟ್ ಬಿಂದುವನ್ನ ಹಾಕಬಾರ್ದು. ಹೇಗೆ ಅಂದರೆ ಆ ವರ್ಗೀಯ ವ್ಯಂಜನದ ಅನುನಾಸಿಕ ಅಕ್ಷರ ಇದೆಯಲ್ಲ ಅದನ್ನು ಉಪಯೋಗಿಸಬೇಕಾಗ್ತದೆ. ಅವರ್ಗೀಯ ವ್ಯಂಜನವಾದರೆ ನಾವು ಈ ಡಾಟ್ ಬಿಂದುವನ್ನ ಉಪಯೋಗಿಸಬಹುದು. ಅಹ, ಅಹ ಸೇರಿದಾಗ ಶಬ್ದದ ಮಧ್ಯದಲ್ಲಿ ಬಂದರೆ ಉದಾಹರಣೆಗೆ ದುಃಖಂ, ದುಶ್ಶೀಲ, ಕೆಟ್ಟ ಶೀಲವನ್ನು ಹೊಂದಿರುವವನು, ದುಸ್ಸಹ, ಸಹಿಸಲಿಕ್ಕೆ ಅಸಾಧ್ಯವಾದದ್ದು. ಇನ್ನು ಈ visarga ವನ್ನ ನಾವು ಪ್ರತಿ ಪುಲ್ಲಿಂಗ ಶಬ್ದಗಳಲ್ಲಿ ಎಲ್ಲ ಕೊನೆಯಲ್ಲಿ ಉಪಯೋಗಿಸ್ತೇವೆ. ಇದು ಗುಣಿತಾಕ್ಷರಗಳ ಬಗ್ಗೆ ಒಂದು ಸಂಕ್ಷೇಪವಾದ ವಿವರಣೆ. ನಮಸ್ಕಾರ.